ಗುಬ್ಬಿ ತಾಲೂಕಿನ ಹೇರೂರು ಗ್ರಾಮದ ಶ್ರೀ ಗುರು ಸಿದ್ದರಾಮೇಶ್ವರ ಸಮುದಾಯದ ಭವನದಲ್ಲಿ ತುಮಕೂರು ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತ ವತಿಯಿಂದ ಏರ್ಪಡಿಸಲಾಗಿದ್ದ ಗುಬ್ಬಿ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಸದಸ್ಯರಿಗೆ ಹಾಗೂ ಸದಸ್ಯರುಗಳ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಚೆಕ್ ವಿತರಣೆ ಹಾಗೂ ಕಾರ್ಯದರ್ಶಿಗಳಿಗೆ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದ ತುಮಕೂರು ಹಾಲು ಒಕ್ಕೂಟದ ಅಧ್ಯಕ್ಷರಾದ ಹಾಗೂ ಪಾವಗಡ ಶಾಸಕರಾದ ಎಚ್ ವಿ ವೆಂಕಟೇಶ್, ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ಮಧುಗಿರಿ ಕೊರಟಗೆರೆ ಭಾಗದಲ್ಲಿ ರೈಲ್ವೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಭಾರತಿ ಶ್ರೀನಿವಾಸ್ ರವರು ಹೆಚ್ಚು ಕೆಲಸ ಮಾಡುತ್ತಾರೆ. ಅವರು ನಮ್ಮ ತಾಲೂಕಿನಲ್ಲಿ ಇಪ್ಪತ್ತೆಂಟು ಹೊಸ ಡೈರಿಗಳನ್ನ ಮಾಡಬೇಕು ಎಂಬ ಕನಸನ್ನ ಇಟ್ಟುಕೊಂಡು ಪ್ರತಿ ಸಭೆಯಲ್ಲೂ ಚರ್ಚೆ ಮಾಡುತ್ತಿರುತ್ತಾರೆ. ಒಂದು ಲೀಟರ್ ಹಾಲಿಗೆ ಎರಡು ರೂಪಾಯಿ ಹೆಚ್ಚಿಗೆ ಮಾಡಿದ್ದರಿಂದ ಒಕ್ಕೂಟಕ್ಕೆ ಲಾಸ್ ಆಗುತ್ತಿದೆ. ನಂಜುಂಡಪ್ಪ ವರದಿ ಪ್ರಕಾರ ಪಾವಗಡ ತಾಲೂಕು ಭೀಕರ ಬರಗಾಲದಲ್ಲಿ ಇದೆ ಎಂದಿದ್ರು. ಈಗ ಅಲ್ಲಿನ ರೈತರು ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ಶಿರಾ ತಾಲೂಕಿನಂತೆ ಹತ್ತಿರ ಬರುತ್ತಿದ್ದಾರೆ. ನಾನು ಡಿಸಿಸಿ ಬ್ಯಾಂಕ್ ನಿರ್ದೇಶಕನಾಗಿ ಆಯ್ಕೆಯಾಗಿರುವುದರಿಂದ ತಾಲೂಕಿಗೆ ಇಪ್ಪತ್ತೈದು ಹಸು ಕೊಡಿಸುವುದಾಗಿ ತೀರ್ಮಾನಿಸಿದ್ದೇನೆ. ಮಹಿಳೆಯರಿಗೆ ವಿಶೇಷವಾಗಿ ಮಹಿಳಾ ಸಂಘ ರಚನೆ ಮಾಡಲು ಸೂಚನೆ ನೀಡಿದ್ದೇನೆ. ಗುಬ್ಬಿ ಪಶು ಆಹಾರ ಘಟಕದಲ್ಲಿ ಗುಣಮಟ್ಟದ ಫೀಡ್ಸ್ ಕೊಡುತ್ತಿಲ್ಲ ಎಂದು ಪ್ರತಿ ಸಭೆಯಲ್ಲಿಯೂ ಚರ್ಚೆ ನಡೆಯುತ್ತಿದೆ. ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದರು.
ನೋಡಿ, ಮೂವತ್ತೈದು ನಲವತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ಗುಬ್ಬಿ ನಗರದಲ್ಲಿ ಸಿ ಸಿ ರಸ್ತೆ ನಿರ್ಮಾಣ ಆಗ್ಬೇಕಂದ್ರೆ ಅವರ ಶ್ರಮ ಇಲ್ದೇನೆ ಆಗಲ್ಲ. ಸುಮಾರು ಕೋಟಿಗಳ ಅನುದಾನವನ್ನ ತಂದಿದ್ದಾರೆ. ಇವಾಗ ಈಗ ನಾನು ವಾಸಣ್ಣವ್ರ ದಾರಿ ಹಿಡ್ದಿದ್ದೀನಿ. ಈಗ ವಾ ನಾನು ಮಾನ್ಯ ಸೋಮಣ್ಣ ಅವ್ರ ಹತ್ರ ಹೋಗಿ ನಾನು ಒಂದು ಐವತ್ತು ಕೋಟಿ ಪ್ರಪೋಸಲ್ ಅನ್ನ ಕೊಡ್ತೀನಿ. ನನಗೆ ಇಷ್ಟೊತ್ತು ಹೇಳ್ಕೊಟ್ರು, ಅದು ಸೋಮಣ್ಣನ ಸ್ವಲ್ಪ ನೀನು ಕರ್ಕೊಂಡೋಗಿ ರಿಕ್ವೆಸ್ಟ್ ಮಾಡಿ ನೀನು ಹಾಕ್ಸ್ಕೋ ಅಂತ ಹೇಳಿದ್ದಾರೆ. ಇಲ್ಲ, ವಾಸಣ್ಣನ್ನೇ ಕರ್ಕೊಂಡು ಹೋಗ್ತೀನಿ ಒಂದ್ಸಲ ಸೋಮಣ್ಣ ಹತ್ರ, ಯಾಕಂದ್ರೆ ಒಳ್ಳೆ ಮನುಷ್ಯ ಸೋಮಣ್ಣವರು. ನನಗೂ ನಮ್ಮ ರಾಯದುರ್ಗ ತುಮಕೂರು ರೈಲ್ವೆ ಯೋಜನೆಗೆ ವೇಗವನ್ನು ಕೊಟ್ಟಿದ್ದಾರೆ. ಪಾಪ ಅವರು ಮಂತ್ರಿ, ರೈಲ್ವೆ ಮಂತ್ರಿ ಆದಮೇಲೆ ತುಂಬ ಫಾಸ್ಟಾಗಿ ಕೆಲಸ ನಡೀತಿದೆ. ನಮಗೆ ಮಧುಗಿರಿ ಕೊರಟಗೆರೆಯಲ್ಲಿ ಏನು ಪೆಂಡಿಂಗ್ ಇತ್ತು ಆ ವರ್ಕ್ಸ್ ಎಲ್ಲ ಸ್ಟಾ ರೀಟೆಂಡರ್ ಮಾಡಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ವಾಸಣ್ಣವರು ಇನ್ನೂ ಅವ್ರ ಅರ್ಜಿ ಹಾಕೋವರೆಗೂ ಅವರು ಎಮ್ ಎಲ್ ಎ ಆಗಿರ್ಬೇಕಂತ ಹೇಳಿ ನನ್ನ ತಮ್ಮನಾಗಿ ನಮ್ಮ ವೈಯಕ್ತಿಕ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತೀನಿ. ವಿಶ್ವದಲ್ಲೇ ಒಂದನೇ ಸ್ಥಾನದಲ್ಲಿದ್ದೀವಿ ಪಾವಗಡ. ಅಂದ್ರೆ ನಮ್ದು ಡ್ರಾಟ್ ಏರಿಯಾ. ನಂಜುಂಡಪ್ಪ ವರದಿಯಲ್ಲಿ ನಮ್ಮ ಪಾವಗಡ ಭೀಕರವಾದಂಥ ಬರಗಾಲ, ಕುಡಿಯೋಕ್ ನೀರಿರ್ತಿರ್ಲಿಲ್ಲ. ಸಾವಿರದ ನಾನ್ನೂರು ಅಡಿ ಹಾಕಿದ್ರು ಒಂದು ಅರ್ಧ ಇಂಚ್ ನೀರು ಸಿಗ್ತಿರ್ಲಿಲ್ಲ. ಅಂತ ಪಾವಗಡ ಈಗ ನಿಮ್ಮ ಹತ್ತತ್ರ ಬರ್ತಾ ಇದೀವಿ. ಅಂದ್ರೆ ಗುಬ್ಬಿ, ತಿಪಟೂರು, ಚಿಕ್ಕನಾಯಕನಹಳ್ಳಿ ಸಮನಾಗಿ ಅಂದ್ರೆ ರೈತರು ಆ ಮಟ್ಟಕ್ಕೆ ಈಗ ಒಂದು ಸ್ವಲ್ಪ ನೀರಿನ ನೀರು ಚೆನ್ನಾಗಿ ಸಿಗ್ತಾ ಇದೆ ಬೋರ್ವೆಲ್ಗಳಲ್ಲಿ. ಹಾಗಾಗಿ ನಾನು ವಿಶೇಷವಾಗಿ ರೈತರಿಗೆ D C C bank director ಆದಮೇಲೆ ನಾನು ಮೊದಲನೇ ಬಾರಿ ಎಲ್ಲ ಪಂಚಾಯತಿಗೂ ಒಂದು ಇಪ್ಪತ್ತೈದು ಇಪ್ಪತ್ತೈದು ಹಸುಗಳು ಕೊಡಿಸ್ಬೇಕಂತೇಳಿ ನಾನು ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಎಲ್ಲ ಮಹಿಳೆಯರಿಗೆ, ಹೆಚ್ಚಿನದಾಗಿ ಮಹಿಳೆಯರು ಆದರೆ ಆ ಸಂಘವನ್ನ ಸದೃಢವಾಗಿ ನಡೆಸ್ತಾರೆ, ಲಾಭಕ್ಕೂ ತಗೊಂಡು ಹೋಗ್ತಾರೆ. ನೀವೇನು ಜೆಂಟ್ಸ್ ಮಾಡಲ್ಲ ಅಂತೇನಿಲ್ಲ, ಮಹಿಳೆಯರು ವಿಶೇಷವಾಗಿ ಸಂಘಗಳನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ ಅಂತೇಳಿ ಮಹಿಳಾ ಸಂಘಗಳು ನಾನು ಒಂದು ಹದಿನೈದರಿಂದ ಇಪ್ಪತ್ತು ಹೊಸ ಸಂಘಗಳು ಸ್ಥಾಪನೆ ಮಾಡಲಿಕ್ಕೆ ನಾನು ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಆಮೇಲೆ ನಮ್ಮ ತುಮೂಲ್ನಲ್ಲಿ ನಮ್ಮ ಭಾರತಕ್ಕೆ ಅವ್ರು ಹೇಳ್ದಂಗೆ ನಮ್ಮ ಲಾಭ ಏನ್ ಬಂದಿತ್ತು, ಮಿಲ್ಕಿಂಗ್ ಮಿಷನ್ಸ್ ಕೊಟ್ಟಿದ್ದೀವಿ ನಮ್ಮ ರೈತರಿಗೆ, ಚಾಪ್ ಕಟರ್ಸ್ ಕೊಟ್ಟಿದ್ದೀವಿ, ಈಗ ಕೌ ಲಿಫ್ಟ್ ಮಿಷನ್ ಇವು ಕೌ ಲಿಫ್ಟರ್ಸ್ ಕೊಟ್ಟಿದ್ದೀವಿ. ಅದೇ ರೀತಿ ಲಾಭ ಬಂದ್ರೆ ನಾವೇನು ಇಟ್ಕೊಂಡು ಏನು ಈ ಬೇರೆದಕ್ಕೆ ಯೂಸ್ ಮಾಡಲ್ಲ, ಅದನ್ನ ಅದು ನೇರವಾಗಿ ನಿಮ್ಮ ಸಂಘಗಳಿಗೆ ತಲುಪಿಸ್ತೀವಿ, ರೈತರಿಗೆ ತಲುಪಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆಮೇಲೆ ಗುಣಮಟ್ಟದ ಫೀಡ್ಸ್ ಕೊಡ್ತಾ ಇಲ್ಲ. ನಮ್ಮ ಭಾರತಕ್ಕೆ ಹೇಳಿದೆ, ವಿಸಿಟ್ ಮಾಡ್ರಿ ಅವಾಗ ಅವಾಗ ನೀವೇ, ನಿಮ್ಮ ಗುಬ್ಬಿಯಲ್ಲೇ ಪ್ಲಾಂಟ್ ಇರೋದ್ರಿಂದ ಸ್ವಲ್ಪ ಭಯ ಇಡಬೇಕು. ನಾವು ಅಧಿಕಾರಿಗಳು ಹೇಳ್ತಾ ಇರ್ತೀವಿ ಯಾವಾಗಲೂ, ಯಾಕಂದ್ರೆ ಗುಣಮಟ್ಟದ ಫೀಡ್ಸ್ ಕೊಟ್ಟಿಲ್ಲ ಅಂದ್ರೆ ಹಸುಗಳು ಆ ತಿನ್ನಲ್ಲ ಅದನ್ನ. ಏನು ನಾವು.
ಬಡವರ ಜೀವನಕ್ಕೆ ಆಧಾರವಾಗಿರ್ತಕ್ಕಂಥ ಜನ ನಿಮ್ಗೆಲ್ರಿಗೂ ಕೂಡ ಒಳ್ಳೇದಾಗ್ತಾ ರೀತಿಯಲ್ಲಿ ನಮ್ಮ ವೆಂಕಟೇಶ್ ಅವರು ಅವರು ಕೂಡ ಜನಾಂಗದಾಗಿ ಶಾಸಕರು, ಅವರು ಕೂಡ ನಿಮ್ಮೆಲ್ಲರ ಭಾವನೆಗಳಿಗೆ ಸ್ಪಂದಿಸಿ ಸ್ಪಂದಿಸಿ ನಿಮ್ಮೆಲ್ಲರ ಸಹಕಾರಕ್ಕೆ ಅವ್ರು ನಿಲ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಮನೆ ಅರವತ್ತು ವರ್ಷ ದಾಟಿದೆ ಇರ್ತಕ್ಕಂಥವ್ರು ಯಾರಾದರೂ ಕಾರ್ಯದರ್ಶಿಗಳಿದ್ರೆ ನಿಮ್ಮ ಸಂಘದಲ್ಲಿ ಯಾವುದೇ ವ್ಯತ್ಯಾಸಗಳಾದ್ರೆ ನೀವೇ ಜವಾಬ್ದಾರರಾಗ್ತೀರಾ, ಆ ಸಂಘದ ಕಾರ್ಯಕಾರ ಮಂಡಳಿ ಜವಾಬ್ದಾರರಾಗುತ್ತೆ. ನೀವೇನೋ ನಮ್ಮಣ್ಣನೇ ಇರ್ತಾನೆ ಬಿಡು, ಅವನೇ ಇನ್ನೊಂದ ಐದು ವರ್ಷ ಹತ್ತು ವರ್ಷ ಇರ್ಲಿ ಅಂತ ಅನ್ಕೊಂಡಿದ್ರೆ ಅಲ್ಲಿ ಆಗ್ತಕ್ಕಂಥ ಯಾವುದೇ ಗೊಂದಲಗಳಿಗೆ, ತೊಂದರೆಗಳಿಗೆ, ಮತ್ತೊಂದಕ್ಕೆ ಯಾರಾದ್ರೂ ಅಬ್ಜೆಕ್ಷನ್ ಮಾಡಿದ್ರೆ ನಿಮ್ಮ ಸಂಘ ಹೊಣೆಗಾರರಾಗ್ತಾರೆ. ನಿಮ್ಗೆಲ್ಲ ಕೊಡ್ತಾ ಇರೋದು ಎಷ್ಟು? ಹದಿಮೂರು, ಹನ್ನೆರಡು, ಅದು ಹೆಂಗ್ ಕೆಲಸ ಮಾಡ್ತಿರೋ ಗೊತ್ತಿಲ್ಲ. ನೀವು ಅಲ್ಲೆಲ್ಲ ಕಡಿತೀರೋ ಪಡಿತೀರೋ ಗೊತ್ತಿಲ್ಲ, ನನಗೆ ಏನಾದ್ರು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಇದು ಇದು ಒಂದು ಯಕ್ಷ ಪ್ರಶ್ನೆ ಆಗೋಗ್ಬಿಟ್ಟಿದೆ ನನಗೆ. ಆದರೆ ಅಂತ ಅದ್ಭುತವಾಗಿ ನೀವೆಲ್ಲರೂ ಕೂಡ ಈ ಸಂಸ್ಥೆ ಕಟ್ಟಿದ್ದೀರ. ನೂರ ನಲವತ್ತ ಆರು ಸಂಘಗಳನ್ನ ಇಟ್ಕೊಂಡಿದ್ದೀರಾ. ಅದರಲ್ಲಿ ಒಂದು ಲಕ್ಷ ಇಪ್ಪತ್ತ ಎರಡು ಸಾವಿರ ಒಂದು ಲಕ್ಷ ಇಪ್ಪತ್ತು ಸಾವಿರ ದಿನಂಪ್ರತಿ ಹಾಲನ್ನು ಶೇಖರಣೆ ಮಾಡ್ತೀರಾ. ಈ ಒಕ್ಕೂಟಕ್ಕೆ ನೀವು ಕೂಡ ಆರ್ಥಿಕವಾಗಿ ಒಕ್ಕೂಟ ಬೆಳೀಲಿಕ್ಕೂ ಕೂಡ ನೀವು ಕೂಡ ನಿಮ್ಮದು ಸಹಕಾರವನ್ನು ನೀಡಿದ್ದೀರಾ. ನಿಮಗೂ ಕೂಡ ಇವರು ಒಕ್ಕೂಟದವರು ನಿಮಗೆ ಸಹಕಾರ ಕೊಡ್ತಕ್ಕಂಥದ್ದನ್ನ ಮಾಡಬೇಕು. ನೀವು ದಯಮಾಡಿ ಮುಂದಿನ ಮೀಟಿಂಗಲ್ಲೇ ಮಾಡಿ. ಪಾಪ ಅವು ಏನು ಇಲ್ದಂಗೆ ಇಪ್ಪತ್ತೈದು ಮೂವತ್ತು ಮೂವತ್ತೈದು ವರ್ಷ ಕೆಲಸ ಮಾಡಿಬಿಟ್ಟು ಏನು ಇಲ್ದಂಗೆ ಮನೆಗೆ ಹೋಗ್ತವೆ ಅಂತಂದರೆ ಪಾಪ ಅವಕ್ಕೆ ನಿವೃತ್ತಿ ಆದಮೇಲೆ ಏನು ಅವಕ್ಕೆ ಅಟ್ಲೀಸ್ಟು ಒಂದು ಹತ್ತು ಹದಿನೈದು ಸಿಕ್ಕಿದ್ರೆ ಏನೋ ಒಂದು ಖುಷಿಯಾಗಿ ನಾನು ಆ ಸಂಸ್ಥೆಗೆ ಕೆಲಸ ಮಾಡಿದ್ದಕ್ಕೆ ಸಾರ್ಥಕತೆ ಆಯಿತು ಅಂತ ಹೇಳ್ಬಿಟ್ಟು ಅಟ್ಲೀಸ್ಟು ನೆಮ್ಮದಿಯಿಂದ ಜೀವನ ಮಾಡ್ತಕ್ಕಂಥ ಕೆಲಸಗಳನ್ನ ಅವ್ರು ಮಾಡ್ತಾರೆ.
ಇನ್ನೂ ಹೆಚ್ಚಿನ ಪ್ರತಿಭಾ ಪುರಸ್ಕಾರಕ್ಕೆ ನೀವು ಭಾಜನರಾಗಲಿ ಅಂತಲೂ ನಾನು ಆಸೆ ಪಡ್ತೀನಿ. ನಮ್ಮ ಒಕ್ಕೂಟ ಬರೀ ಹಾಲು ಹಾಕ್ಸ್ಕೊಂಡು ದುಡ್ಡು ಕೊಡುವಂಥ ವ್ಯವಸ್ಥೆನ ವ್ಯವಸ್ಥೆಯಲ್ಲಿ ಇಲ್ಲ. ಪ್ರತಿಯೊಂದು ಕುಟುಂಬದ ಪ್ರತಿಯೊಬ್ಬರ ಮೇಲೂ ಗಮನ ಇಟ್ಟು ಮಕ್ಕಳಿಗೆ ಏನು ಬೇಕು ಅದನ್ನು ಕೊಡ್ತಾ ಇದೆ ಅಲ್ವಾ. ಈಗ ಪ್ರತಿಭಾ ಪುರಸ್ಕಾರ ಕೊಡ್ತಿದ್ದೀವಿ, ನಿಮ್ಗೆ ಹಾಸ್ಟೆಲ್ ಕೊಡ್ತಿದ್ದೀವಿ. ಹೆಚ್ಚಿನ ಮಾರ್ಕ್ಸ್ ತಗೊಂಡು ಚೆನ್ನಾಗಿ ಓದಿರೋಂಥ ಮಕ್ಕಳಿಗೆ ಫ್ರೀ ಹಾಸ್ಟೆಲ್ನ ಕೊಡುವಂಥ ವ್ಯವಸ್ಥೆನೂ ನಾವು ಮಾಡಿದ್ದೀವಿ. ಜೊತೆಗೆ ನಮ್ಗೆ ಹಾಲು ಹಾಕುವಂಥ ಯಾರು ಹಾಲು ಉತ್ಪಾದಕರಿರ್ತಾರೆ ಅವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗಿ ಅವ್ರೇನಾದರೂ ಆಪ್ರೇಷನ್ಸ್ ಆದರೆ ನಿಮಗೆ ಇಪ್ಪತ್ತೈದು ಸಾವಿರ ಹಣವನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಆಕಸ್ಮಿಕ ಹುಟ್ಟು ಸಾವು ಭಗವಂತನ ಇಚ್ಛೆ, ನಮ್ಮ ಕೈಲಿಲ್ಲ. ಅವರೇನಾದರೂ ಮರಣ ಹೊಂದಿದಾಗ ಅವರಿಗೆ ಅವರ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿಗಳನ್ನು ಕೊಡುವಂಥ ವ್ಯವಸ್ಥೆ ಕೂಡ ನಾವು ಮಾಡ್ತಿದ್ದೀವಿ. ನಮ್ಮ ಮಕ್ಕಳದಾಯಿತು, ನಿಮ್ಮದಾಯಿತು. ಈಗ ನಮ್ಮ ಕಾಮಧೇನುಗಳಿಗೆ ಸಂಪೂರ್ಣವಾಗಿ ಉಚಿತವಾಗಿ ಮೆಡಿಸಿನ್ ಕೊಡುವಂಥ ವ್ಯವಸ್ಥೆ ನಾವು ಒಕ್ಕೂಟದಿಂದ ಮಾಡಿದ್ದೀವಿ. ಹಿಂದೆ ಎಲ್ಲ ಹಸುಗಳು ಕೆಳಗಡೆ ಬಿದ್ದಾಗ ಅವಕ್ಕೆ ಎತ್ತಕ್ಕಾಗದೆ ಸುಮಾರು ಹಸುಗಳು ಮರಣ ಹೊಂದಿರೋದು ನಮ್ಮ ಗಮನಕ್ಕೆ ಬಂದಿತ್ತು. ನಾವೇನೇ ದಾನ ಧರ್ಮ ಮಾಡಿದ್ರು, ಮನುಷ್ಯರಿಗೆ ಎಷ್ಟು ಮಾಡಿದ್ರು ನಾಲ್ಕು ಹೆಜ್ಜೆ ಮುಂದಕ್ಕೆ ಹೋಗೋರ್ಗೆ ಅಷ್ಟೇ ಜ್ಞಾಪಕ ಇರೋದು. ಅದು ಖರ್ಚಾದ ತಕ್ಷಣ ತಕ್ಷಣ ಅವ್ರೇನು ಮಾಡಿದ್ ಬಿಡು ಅಂತಾರೆ. ಆದರೆ ಕಾಮಧೇನುಗಳಿಗೂ ಜೀವ ಉಳಿಸಿದ್ರೆ ಭಗವಂತ ನಮ್ಮನ್ನೆಲ್ಲೋ ಕಾಪಾಡ್ತಾನೆ. ಇದನ್ನು ಹೇಳಿ ಸುಮಾರು ದಾನಿಗಳಿಂದ ನಾವು ಕೌಲಿಫ್ಟರ್ಗಳನ್ನ ಪಡ್ಕೊಂಡಿದ್ದೀವಿ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ಕೆಲವು ಬಿ ಎಮ್ ಸಿಗಳು ಕೊಡುವಂಥ ವ್ಯವಸ್ಥೆ ಕೂಡ ಈಗಾಗಲೇ ಹತ್ತು ಕೌಲಿಫ್ಟರ್ಸ್ ನಾಳೆ ಕೊಟ್ಟಿದ್ದೀವಿ. ಇನ್ನೂ ಹತ್ತು ಕೌಲಿಫ್ಟರ್ಸು ದಾನಿಗಳು ಕೊಡ್ತಾ ಇದ್ದಾರೆ. ಅದಲ್ಲದೆ ಒಕ್ಕೂಟದಿಂದ ಇಪ್ಪತ್ತು ಕೌಲಿಫ್ಟರ್ಗಳನ್ನ ಕೊಡುವಂಥ ವ್ಯವಸ್ಥೆ ಕೂಡ ಆಗಿದೆ. ಒಟ್ಟಿಗೆ ಮೂವತ್ತು ಕೌಲಿಫ್ಟರ್ಸ್ನ ನಾವು ಬಿ ಎಮ್ ಸಿಗಳಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಆಕಸ್ಮಿಕವಾಗಿ ಹಸುಗಳು ಮರಣ ಹೊಂದಿದಾಗ ಅದಕ್ಕೆ ಇನ್ಶೂರೆನ್ಸ್ ಸಹಿತ ಮಾಡಿದ್ದೀವಿ. ಅದನ್ನೀಗ ಅದರ ಹಣವನ್ನು, ಇನ್ಶೂರೆನ್ಸ್ ಹಣವನ್ನು ಕೂಡ ಜಾಸ್ತಿ ಮಾಡಿರೋದು ನಿಮಗೆಲ್ಲ ಗೊತ್ತೇ ಇದೆ. ನಮ್ಮ ಬಹಳ ಸುಂದರವಾಗಿ ಚೆನ್ನಾಗಿ ಬರ್ತಾ ಇದೆ. ಅದಕ್ಕೆಲ್ಲ ಬಹಳ ಇದನ್ನು ಪ್ರಿಪ್ರೇಷನ್ಸ್ ಮಾಡಿದ್ವಿ. ಮೊದಲು ನಮಗೆ ಬಂದಿದ್ದು ಹಿರಿಯರು ಹಾಗೂ ನಿವೃತ್ತಿ ಹೊಂದಿರತಕ್ಕಂಥ ಎಲ್ಲ ಕಾರ್ಯದರ್ಶಿಗಳಿಗೆ ನಮ್ಮದೊಂದು ಗೌರವ ಸಮರ್ಪಣೆ ಮಾಡಲೇಬೇಕು ಅನ್ನೋದು ಇತ್ತು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಿಮಗೆ ಆಗಿಂದ ಎಲ್ಲ ಹೇಳಿದ್ರು, ಒಂದು ಲೀಟ್ರ್ ಹಾಲಿಂದ ಎರಡು ಲೀಟ್ರ್ ಹಾಲಿಂದ ಮನೆ ಮನೆಗೆ ಸುತ್ತಿ ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಸಂಸ್ಥೆಗಳನ್ನು ಬೆಳೆಸಿ ಉಳಿಸಿರ್ತಕ್ಕಂಥ ಈ ಪೂಜ್ಯನೀಯರಿಗೆ ಇವತ್ತು ನಮ್ಮ ಪ್ರೀತಿಯ ಸನ್ಮಾನವನ್ನು ಮಾಡಿರ್ತೀವಿ. ಎಲ್ಲರಿಗೂ ದೇವರು ನಿಮ್ಗೆ ಒಳ್ಳೇದು ಮಾಡಲಿ, ನಿಮ್ಮ ನಿವೃತ್ತ ಜೀವನ ತುಂಬ ಸುಖಮಯವಾಗಿರಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ನೀವು ನಿವೃತ್ತಿ ವೇತನವನ್ನು ಈಗಿರುವಂಥ ಒಂದು ಲಕ್ಷನ ಐದು ಲಕ್ಷಕ್ಕೆ ಕೇಳಿದ್ದೀರಿ. ನಿಮಗಿಂತ ಮುಂಚೆ ನಾವಾಗಲೇ ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷರ ಗಮನಕ್ಕೆ ಇದನ್ನಾಗಲೇ ತಂದಿದ್ದೀವಿ. ಅಧ್ಯಕ್ಷರು ಆಯಿತು ನೋಡೋಣ ಮಾಡ್ಕೊಳ್ಳೋಣ ಅಂತಲೂ ಹೇಳಿದ್ದಾರೆ. ಮುಂದಿನ ಮೀಟಿಂಗಲ್ಲಿ ಅದನ್ನು ಇಟ್ಟು ನಾವು ಐದು ಲಕ್ಷಕ್ಕೆ ಕೇಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅದು ಅಧ್ಯಕ್ಷರು ನಮಗೆ ಸಹಕರಿಸಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಅಧ್ಯಕ್ಷರನ್ನ ನಾನು ಪ್ರಣಾಮಪೂರ್ವಕವಾಗಿ ಬೇಡ್ತಾ ಇದ್ದೀನಿ. ಹಾಗೆ ನಮ್ಮ ನಂದಿನಿ ಒಕ್ಕೂಟ ಇದು ಬರೀ ಒಕ್ಕೂಟ ಅಲ್ಲ, ಇದೊಂದು ಕುಟುಂಬ. ಈ ಕುಟುಂಬದಲ್ಲಿ ಬೆಳೀತಾ ಇರುವಂಥ ಚಿಗುರುಗಳು ಈ ಪುಟಾಣಿ ಮಕ್ಕಳು. ಇವರೆಲ್ಲರ ಪ್ರತಿಭೆಗೆ ನಾವು ಪ್ರೋತ್ಸಾಹ ಕೊಡಲೇಬೇಕು ಅನ್ನೋದು ಒಕ್ಕೂಟದ ಆಶಯ. ಹಾಗಾಗಿ ನಿಮ್ಗೆಲ್ಲರಿಗೂ ಇವತ್ತು ನಿಮ್ಮ ಪ್ರತಿಭೆಯನ್ನು ಗುರುತಿಸಿ ನಿಮಗೊಂದಿಷ್ಟು ಪ್ರೋತ್ಸಾಹವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನೆಲ್ಲನೂ ಆಹ್ವಾನ ಮಾಡಿದ್ದೀವಿ. ನಿಮ್ಮೆಲ್ಲರ ಬಾಳು ಬಂಗಾರ ಆಗಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ.
ಕಾರ್ಯಕ್ರಮದಲ್ಲಿ ಪ್ರಭಾರ ವ್ಯವಸ್ಥಾಪಕರಾದ ತಿಮ್ಮಾನಾಯ್ಕ್, ವ್ಯವಸ್ಥಾಪಕ ಚಂದ್ರಶೇಖರ್ ಕೇದನೂರಿ, ಲೆಕ್ಕ ವಿಭಾಗ ವ್ಯವಸ್ಥಾಪಕರಾದ ವೆಂಕಟೇಶ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಆಯಿಷಾ ತಾಸಿನ್, ಸಹಕಾರ ಅಭಿವೃದ್ಧಿ ಅಧಿಕಾರಿ ಲಿಯಾಕತ್ ಅಲಿಖಾನ್, ಒಕ್ಕೂಟದ ಅಧಿಕಾರಿಗಳಾದ ಶಂಕರ್ನಾಗ್, ಮಹೇಶ್, ರಾಜ್, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದ ಶ್ವೇತಾ, ಪಟ್ಟಣ ಪಂಚಾಯತ್ ಸದಸ್ಯರುಗಳು, ಉತ್ಪಾದಕ ಸಹಕಾರ ಸಂಘದ ಕಾರ್ಯದರ್ಶಿಗಳು, ನಿವೃತ್ತ ಕಾರ್ಯದರ್ಶಿಗಳು, ಮುಖಂಡರು, ವಿದ್ಯಾರ್ಥಿಗಳು, ಪೋಷಕರು, ಚೆಕ್ ಫಲಾನುಭವಿಗಳು ಇತರರು ಉಪಸ್ಥಿತರಿದ್ದರು. ವರದಿ ಸತೀಶ್, ಶ್ರೀ ಟಿವಿ, ಗುಬ್ಬಿ.